ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ಹಾಗೂ ಬಿಜೆಪಿಯ ಮುಖಂಡ ಶಿವಾನಂದ ಮುತ್ತಣ್ಣನವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಧಾರವಾಡ ಲೋಕಸಭಾ ಅಭ್ಯರ್ಥಿಯಾಗಿ ಚಕ್ಕಡಿ ಮೂಲಕ ಅಭಿಮಾನಿಗಳೊಂದಿಗೆ ನಾಮಪತ್ರವನ್ನು ಸಲ್ಲಿಸಿದ್ದು ವಿಶೇಷವಾಗಿತ್ತು. ಹುಬ್ಬಳ್ಳಿಯಿಂದ ಧಾರವಾಡವರೆಗೆ ಚಕ್ಕಡಿಯ ಮೂಲಕ ಅಪಾರ ಬೆಂಬಲಿಗರೊಂದಿಗೆ ಆಗಮಿಸಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಿಂದುಳಿದ ವರ್ಗದ ನಾಯಕರಾದ ಮುತ್ತಣ್ಣನವರು ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಅಭಿಮಾನಿಗಳನ್ನು ಹಾಗೂ ಕಾರ್ಯಕರ್ತರನ್ನು ಹೊಂದಿದ್ದಾರೆ. ಹಾಗೂ ಚಿತ್ರರಂಗದೊಂದಿಗೆ ಉತ್ತಮ ನಂಟನ್ನು ಹೊಂದಿರುವ ಇವರು ಧಾರವಾಡ ಲೋಕಸಭಾ ಪಕ್ಷೇತರ ಅಭ್ಯರ್ಥಿಯಾಗಿ ರಾಷ್ಟ್ರೀಯ ಪಕ್ಷದ ವಿರುದ್ಧ ಸ್ಪರ್ಧಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿ ಬಿಜೆಪಿ ಹಿಂದುಳಿದ ವರ್ಗಗಳ ವಿವಿಧ ಆಯಾಮಗಳಲ್ಲಿ ಸಂಘಟನೆಯನ್ನು ಮಾಡಿದ್ದಾರೆ. ಇವರು ಈಗ ಧಾರವಾಡ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಉಮೇದುವಾರಿಕೆ ಸಲ್ಲಿಸುವ ಮೂಲಕ ಜೋಶಿ ಹಾಗೂ ಹಸೂಟಿಯವರ ವಿರುದ್ಧ ಚುನಾವಣೆ ಅಖಾಡಕ್ಕೆ ಇಳಿದಿದ್ದಾರೆ.
ನಾವು ಈ ಮುಂಚಿತವಾಗಿ ಇಲ್ಲಿ ನಾಮಪತ್ರ ಹಾಕ್ಬೇಕಾದ್ರೆ ಸ್ವಲ್ಪ ತಡವಾಯ್ತು. ಇಲ್ಲಿ 1-1.5 ತಾಸು ಲೇಟ್ ಆಗಿದ್ದಕ್ಕಾಗಿ ಅಲ್ಲಿ ಮೆರವಣಿಗೆಯಲ್ಲಿ ನಮ್ಮ ಕಮ್ಸೆ ಕಮ್ ಇಡೀ ಧಾರವಾಡ ಜಿಲ್ಲೆ ಮತ್ತು ಸಿಗ್ಗಾಂವ್ ಎಲ್ಲ ಭಾಗದಿಂದ ಒಂದು ಹತ್ತಾರು ಸಾವಿರ ಜನ ಈ ನಮ್ಮ ಮೆರವಣಿಗೆ ಭಾಗದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ರು. ಅದರ ನಾಮಪತ್ರ ಅಲ್ಲಿ ಒಳಗಡೆ ಸಲ್ಲಿಸಬೇಕಾದ್ರೆ 1.5 ತಾಸು ಲೇಟ್ ಆಗಿದ್ದಕ್ಕಾಗಿ, ನಾನು ಅಲ್ಲಿ ಲೇಟ್ ಆಗಿ ಬಂದಿದ್ದಕ್ಕಾಗಿ ಎಲ್ಲರೂ ಕ್ಷಮೆಯನ್ನು ಕೋರಿ, ಇವತ್ತು ಆ ಶಿವಾಜಿ ಮಹಾರಾಜರ ಒಂದು ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಪ್ರಾರಂಭ ಮಾಡಿದ್ದು ಮೆರವಣಿಗೆ ಧಾರವಾಡದಲ್ಲಿ. ಹುಬ್ಬಳ್ಳಿ ನಗರದಲ್ಲಿ ಇವತ್ತು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮತ್ತು ಚೆಲ್ಲಮ್ಮನ ಮೂರ್ತಿಗೆ ಮಾಲಾ.